ಕೇಂದ್ರ ಸಚಿವ ಸಂಪುಟ ಇತ್ತೀಚೆಗೆ ಮುಂಗಾರು ಹಂಗಾಮಿನ ಅವಧಿಯ ಹದಿನಾಲ್ಕು ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆಯನ್ನು ಏರಿಕೆ ಮಾಡಿದೆ. ರೈತರ ವೆಚ್ಚದ ಶೇಕಡ ಐವತ್ತರಷ್ಟು ಬೆಂಬಲ ಬೆಲೆ ಏರಿಕೆಯಿಂದ ಕೃಷಿಕರಿಗೆ ಅನುಕೂಲವಾಗಿದೆ. ಈ ಹಿನ್ನೆಲೆಯಲ್ಲಿ ಕೋಲಾರ ಜಿಲ್ಲೆಯ ರೈತರು ರಾಗಿ ಬೆಳೆ ಸೇರಿದಂತೆ ಹಲವು ಬೆಳೆಗಳಿಗೆ ಬೆಲೆ ಹೆಚ್ಚಳ ಮಾಡಿರುವುದರಿಂದ ಸಂತಸ ವ್ಯಕ್ತಪಡಿಸಿದ್ದಾರೆ.
ಮೊದಲ ಬೆಲೆಗಿಂತ ಒಂದು ಅರ್ಧ ಬೆಲೆಗೆ ಒಂದು ನಾಲ್ಕು ಸಾವಿರ ಇರುವಂಥ ಇದರಲ್ಲಿ ಎರಡು ಸಾವಿರ ಅಂತ ಬೆಲೆ ಕೊಡ್ತಾಯಿದ್ರು.
ದೂರದರ್ಶನದೊಂದಿಗೆ ರೈತ ಚಲಪತಿ, ಕೇಂದ್ರ ಸರ್ಕಾರ ರೈತರ ಬೆಳೆಗಳಿಗೆ ಬೆಂಬಲ ಬೆಲೆ ನೀಡಿರುವುದರಿಂದ ಅನುಕೂಲವಾಗಿದೆ ಎಂದರು.
ಆದರೆ ಇವಾಗ ಕೇಂದ್ರ ಸರ್ಕಾರ ಕೊಡ್ತಕ್ಕಂಥ ಬೆಲೆಯಲ್ಲಿ ಒಳ್ಳೆ ನಮಗೆ ಆ ಒಂದು ಬೆಲೆ, ನಮ್ಮ ಬೆಳೆ ಬೆಂಬಲ ಬೆಲೆ ಚೆನ್ನಾಗಿ ನಾವು ಜೀವನ ಮಾಡೋದಕ್ಕೂ ಒಂದು ಬೆಳೆ ಬೆಳೆಯಲು ಖರ್ಚು ವೆಚ್ಚಗಳು ಇರ್ತಕ್ಕಂಥದ್ದನ್ನು ನೋಡಿ ಆ ಬೆಂಬಲ ಬೆಲೆಯನ್ನು ಒಳ್ಳೆಯ ಅನುಕೂಲವಾಗಿದೆ.
ಸರ್ಕಾರ ಏನು ಘೋಷಣೆ ಮಾಡಿತ್ತು ಬೆಂಬಲ ಬೆಲೆ ಅಧಿಕೃತ ನಮಗೆ ಈಗ ಪ್ರ ಕೇಂದ್ರ ಸರ್ಕಾರದಿಂದ ಬೆಂಬಲ ಬೆಲೆ ಅನ್ನೋ ಒಂದು ಕಾರ್ಯಕ್ರಮ ಕೊಟ್ಟಿರೋದ್ರಿಂದ ಆ ಬೆಂಬಲ ಬೆಲೆಯಲ್ಲಿ ಸುಮಾರು ನಮಗೆ ಪ್ರತಿ ಕುಂಟಾಲ್ಗೆ ನಾಲ್ಕು ಸಾವಿರದ ನಾಲ್ಕು ಸಾವಿರ ಚಿಲ್ಲರೆ ಈಗ ಕೊಡ್ತಾಯಿದ್ದಾರೆ.
ಮಂಜುನಾಥ್, ರೈತರಿಗೆ ಬೆಂಬಲ ಬೆಲೆ ಏರಿಕೆ ಮಾಡಿರುವುದರಿಂದ ಹಾಗೂ ಸರ್ಕಾರವೇ ಖರೀದಿಸುವುದರಿಂದ ಮಧ್ಯವರ್ತಿಗಳ ಹಾವಳಿ ತಪ್ಪಿದಂತಾಗಿದೆ ಎಂದು ತಿಳಿಸಿದರು.
ಸಾಮೆ, ನಾವು ಧಾನ್ಯಗಳಿಗೆ ಹೆಚ್ಚಿನ ಬೆಂಬಲ ಬೆಲೆ ರೈತರಿಗೂ ಅನುಕೂಲ ಆಗ್ತೈತೆ, ಸರ್ಕಾರನೂ ಪ್ರೋತ್ಸಾಹ ಕೊಟ್ಟಂಗೆ ಆಗ್ತೈತೆ.
ಲೋಕನಾಥ್, ಹದಿನಾಲ್ಕು ಬೆಳೆಗಳಿಗೆ ಬೆಂಬಲ ಬೆಲೆ ಘೋಷಿಸಿರುವುದರಿಂದ ಸಾಂಪ್ರದಾಯಿಕ ಬೆಳೆಗಳನ್ನು ಬೆಳೆಯಲು ಪ್ರೋತ್ಸಾಹ ದೊರೆತಂತಾಗಿದೆ ಎಂದು ಅಭಿಪ್ರಾಯಪಟ್ಟರು.
ನಮ್ಮ ಸೈಗ ಸರ್ಕಾರದ ಪರವಾಗಿ ನಮಗೂ ಅನುಕೂಲ ಆಗ್ತೈತೆ. ನಾವು ಬೆಳೆದಿದ್ದ ರಾಗಿನ ನಾವು ಇಟ್ಕೊಂಡು ಸರ್ಕಾರಕ್ಕೂ ಮಾರ್ತೀವಿ, ನಮಗೂ ಅನುಕೂಲ ಆಗ್ತೈತೆ. ಸರ್ಕಾರ ಈ ಥರ ಮಾಡಿರೋದ್ರಿಂದ ಸರ್ಕಾರ ರೈತರ ಪರವಾಗಿರೋದಕ್ಕೆ ಇದೇ ಉದಾಹರಣೆ.
ಒಂದು ಮೂರು ಎಕರೆ ಜಮೀನಿದೆ.
ಶಿವಶಂಕರ್, ಸರ್ಕಾರದ ಈ ಕ್ರಮದಿಂದಾಗಿ ರೈತರಿಗೆ ಉತ್ತಮ ಬೆಲೆ ದೊರೆಯಲಿದೆ ಎಂದು ತಿಳಿಸಿದರು.
ಅವರೇ ಬೆಂಬಲ ಬೆಲೆ ಕೊಟ್ಟು ಅವರೇ ಸೊಸೈಟಿಗೆ ತಗೊತಾರೆ ಅಷ್ಟೇ.
ಇದರಿಂದ ಯಾವ ರೀತಿ ಅನುಕೂಲ ಆಗ್ತಾ ಇದೆ?
ನಮ್ಗೆ ರೈತರಿಗೆ ಅನುಕೂಲನೇ ಇದು.
ಹ್ಞೂ
ರೈತರಿಗೆ ನಮ್ಗೆ ಅನುಕೂಲ ಆಗಿದ್ದು ಇದೆ ಇದು.
ಹ್ಞೂ ಮೊದ್ಲು ಯಾವ ರೀತಿ ಆಗ್ತಾ ಇತ್ತು?
ಹ್ಞೂ ಮೊದಲು ನಾವು ಮಾರ್ಕೆಟ್ಗೆ ಹೋಗ್ಬೇಕು, ಅವರು ದಲ್ಲಾಳಿಗಳು ಬಂದು ತಗೊಂಡು ಹೋಗ್ತಾಯಿದ್ರು. ಅದರಿಂದ ನಮ್ಗೆ ಹಾಂ ಸು ಲಾಸ್ ಆಗ್ತಾಯಿದ್ರು.
ತೂಕಗಳಲ್ಲೂ ಲಾಸ್ ತೂಕಗಳಲ್ಲೂ ಲಾಸ್ ಮಾಡ್ತಾ ಇದ್ರ? ಹ್ಞೂ ಹ್ಞೂ
ಇವಾಗ ಲಾಸ್ ಇಲ್ಲ. ಅವರೇ ನಮ್ಮ ಕ ಆದಷ್ಟು ರೇಟು ಕೊಡ್ತಾರೆ, ತಗೊಂಡೋಗ್ತಾರೆ.
ಹ್ಞೂ.
ನಮ್ಗೆ ಯಾವ ರಿಸ್ಕೂ ಇರೋದಿಲ್ಲ.
ಇವಾಗ ಮೋದಿ ಸರ್ಕಾರ ಬಂದು ಹದಿನಾಲ್ಕು ಇವು ಕೊಟ್ಟವ್ರೆ,
ಗೋಪಾಲಪ್ಪ, ಕೇಂದ್ರ ಸರ್ಕಾರ ಕನಿಷ್ಠ ಬೆಂಬಲ ಬೆಲೆ ನೀಡಿರುವುದರಿಂದ ರಾಗಿ ಸೇರಿದಂತೆ ಹಲವು ಬೆಳೆಗಳನ್ನು ಬೆಳೆಯುವ ಕೃಷಿಕರಿಗೆ ಅನುಕೂಲವಾಗಿದೆ ಎಂದರು.
ಬೆಂಬಲ ಬೆಲೆ ಕೊಟ್ಟವ್ರೆ. ಅದರಿಂದ ರೈತರಿಗೆಲ್ಲ ಅನುಕೂಲ ಆಗ್ತೈತೆ. ಎಲ್ಲ ಯಾರು ಸೂಸೈಡು ಇದೆಲ್ಲ ಮಾಡ್ತಾಯಿಲ್ಲ. ಇವಾಗ ಬಂದು ಎಲ್ಲನೂ ರಾಗಿ ಬಂದು ನಾಲ್ಕು ಸಾವಿರದ ಮುನ್ನೂರು ಮಾಡವ್ರೆ. ಆಗ ಅವ್ರಿ ತೊಗರಿ ಎಲ್ಲ ಕೊಡ್ತಾವ್ರೆ. ನಾವು ಬೆಳೆದು ಸರ್ಕಾರಕ್ಕೂ ಕೊಡ್ತೀವಿ, ನಮ್ಮ ಮನೆಗೂ ಆಗ್ತದೆ, ಆಯಾ ಆದಾಯನೂ ಬರ್ತೈತೆ.